ಇವಂಗ
ಏಳು ಪದರ ಚರ್ಮ, ಏಳ ಮಹಡಿ ಮನಿ ನಿನಗ ಬೇಕ, ಮೂರುವರಿ ಮೊಳ ಶರೀರ ನಿನಗ ಬೇಕ.
ಬೇಕಲ್ಲ, ಹಾ ಬೇಕು.
ಇದೆಲ್ಲ ಇದ್ದಾಗ ನಿನ್ನ ಆಟ.
ಹೌದು, ಏನಂತ ಹೇಳ್ತಾರೆ ಯವ?
ಅದಕ್ಕೆ ಈಗೇನು ಹೇಳತ್ತೀರು ಅವರು ನಾಂದಿ ಹಾಡ್ಯಾರಪ್ಪ ಸ್ತೋತ್ರ ಪದ ಹಾಡಿ ನಾವು ಅವ್ರಿಗೆ.
ಹೌದು, ಚಾನ್ಸ್ ಕೊಡೋನು.
ಅದಕ್ಕೇನು ಹೇಳಾರು? ತತ್ವಸಾರ ಮಾತು ನಿನಗೆ.
ಹಾ,
ಆದಿಶಕ್ತಿಯಾಗ ಎನಗ ಬರುವ, ಆದಿಶಕ್ತಿಯಾಗ ಎನಗ, ಆದಿಶಕ್ತಿಯಾಗ
ಆದಿಶಕ್ತಿ ಆಗ ಎನಗ ಬರುವ, ಆಗ ಎನಗ ಬರುವ. ಹಾ
ಏಲೇಸ ಬರುವಂತ ಆಶೀರ್ವಾದ ಕೊಡ
ಆಶೀರ್ವಾದ ಕೊಡು ಮುಗುವ ದಿನ ಕರುವ,
ತಾಯಿ ನಿನಗ ಮುಗಿಯತೀನ.
ಮುಗುವ ದಿನ ಕರುವ. ಗಿಯಾಗ ಗಾಗಿಯ ಗಾಗಿಯ.
ಏಲೇಸ ಬರುವಂತ ಆಶೀರ್ವಾದ ಕೊಡ
ಆಶೀರ್ವಾದ ಕೊಡು ಮುಗುವ ದಿನ ಕರುವ,
ತಾಯಿ ನಿನಗ ಮುಗಿಯತೀನ.
ಮುಗುವ ದಿನ ಕರುವ. ಗಿಯಾಗ ಗಾಗಿಯ ಗಾಗಿಯ.
ಮಾತಿನೋಳು ಹಾಕ ಬ್ಯಾಡ, ಮಾತಿನೋಳು ಹಾಕ ಬ್ಯಾಡ ಮರುವ, ಮಾತಿನೋಳು ಹಾಕ ಮರುವ.
ಬ್ಯಾಡ ಮರುವ ಮಾತಿನ ಒಳಗ ಹಾಕ ಬ್ಯಾ ಮರುವ, ಹಾಕ ಬ್ಯಾಡ ಮರುವ. ಹಾ
ಏ ಗರ್ವ ಬ್ಯಾಡ ಎನ ಗೌರಾದೇವಿ
ಗೌರಾದೇವಿ ಬೇಡಿದ ಕೊಡುವ ಬರುವ,
ಮೂರು ಮಂದಿಗೆ ಬೇಡಿದ ಕೊಡವ, ಇಂದ ನಮಗ ಬೇಡಿದ ಕೊಡವ.
ಬೇಡಿದ ಕೊಡುವ ಬರುವ, ಬೇಡಿದ ಕೊಡುವ ಬರುವ. ಗಿಯಾಗ ಗಾಗಿಯ ಗಾಗಿಯ.
ಏ ಗರ್ವ ಬ್ಯಾಡ ನನ್ನ ಗೌರಾದೇವಿ ಬೇಡಿದ ಕೊಡವ, ಇಂದ ನಮಗ ಬೇಡಿದ ಕೊಡವ.
ದೇವಿ ಬೇಡಿದ ಕೊಡು ಬರುವ, ಬೇಡಿದ ಕೊಡುವ ಬರುವ. ಗಿಯಾಗ ಗಾಗಿಯ ಗಾಗಿಯ.
ಮೌಲನ ವಿಷಾನ ಹೊಸದರುವ, ಮೌಲನ ವಿಷಾನ ಹೊಸ, ಮೌಲನ ವಿಷಾನ ಹೊಸದರುವ.
ಹೊಸದರುವ ಮೌಲ ಶಾನ ಹೊಸದರುವ, ಶಾನ ಹೊಸದರುವ. ಆ
ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿಯ,
ಗಾಯನ್ ಮಾಡತೇವೆ ಇದೆ ಎಲ್ಲ ಸುರುವ,
ಎದ್ದ ತಕ್ಷಣ ಇದೇ ಏನ.
ಇದೆ ಎಲ್ಲ ಸುರುವ. ಗಿಯಾಗ ಗಾಗಿಯ ಗಾಗಿಯ.
ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ.
ಇದೆ ಎಲ್ಲ ಸುರುವ. ಗಿಯಾಗ ಗಾಗಿಯ ಗಾಗಿಯ. ಆ
ಯಾವ ನಮ್ಮ ಸಲಗರ ಗ್ರಾಮದೊಳಗ ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಸಹಿತ ಯಾವ ಈ ಹಣಮ ದೇವರ ಜಾತ್ರೆ ನಿಮಿತ್ತವಾಗಿ ಇವತ್ತಿನ ದಿವಸದೊಳಗೆ ಶಿವಶಕ್ತಿ ಒಕ್ವಾದ ಇಟ್ಟುಕೊಂಡಾರಿಪ್ಪ.
ಹೌದವ. ಹೌದ್ರಿ.
ಶಿವಶಕ್ತಿ ಒಕ್ವಾದ ಇಟ್ಟುಕೊಂಡಾರು. ಮತ್ತು ಮೇಲಾಗಿ ಪ್ರಥಮದೊಳಗ ಪರಮಾತ್ಮನ ಬೆಳೆಸೋದಕ್ಕೆ
ಮತ್ತೇನೈತಿವ? ಹಾ, ಯಾರು ಬಂದಾರಿ?
ಯಾವ ಅದೇ ನಮ್ಮ ಮಸಬಿನಾಳ ಗ್ರಾಮದಿಂದ ನಮ್ಮ ಮೌಲಕಾಕ ಅವ್ರು ಬಂದಾರಿ.
ಹಾ, ಬಂದಾರಲ್ಲ ಮೂರು ಮಂದಿ.
ಎರಡು ಮೇಳಗಳು ಒಂದ ಊರನ್ನು ತಂದ ಗಂಟು ಹಾಕ್ಯಾರಿಪ್ಪ ಇವತ್ತಿನ ದಿವಸದೊಳಗೆ.
ಹೌದ್ರಿ.
ಏನಂತ ಹೇಳಿ ಶಕ್ತಿನ ಹೆಚ್ಚಿಗೆ ಮಾಡಿ ಹೇಳೋದಕ್ಕೆ ನಮ್ಮನ್ನ ಕರೆಸ್ಯಾರು, ಸಂಬಾನ ಹೆಚ್ಚಿಗೆ ಮಾಡಿ ಹೇಳೋದಕ್ಕೆ ನಮ್ಮ ಮೌಲಕಾಕ ಅವ್ರು ಬಂದಾರಿಪ್ಪ ಇಲ್ಲಿಗೆ.
ಏನಂತ್ಯವ? ಹೌದು. ನಿಮ್ಮ ಕಾಕನ ಕರ್ಸ್ಯಾರಿ?
ಹಾ, ನಮ್ಮ ಕಾಕ ಅಲ್ಲ ಮೌಲಕಾಕ, ನಮ್ಮ ಕಾಕ ಬಾಬಾ ಮನ್ಯಾಗ ಇಲ್ಲಿ ಯಾಕ ಸ್ಟೇಜ್ ಮ್ಯಾಗ.
ಇಲ್ಲ ಇಲ್ಲ.
ಹಾ, ಕಾಕ ಇರ್ಲಿ, ಬಾಬಾ ಇರ್ಲಿ, ಅಣ್ಣ ಇರ್ಲಿ, ಅಕ್ಕ ಇರ್ಲಿ, ಮನ್ಯಾಗ ಸ್ಟೇಜ್ ಮ್ಯಾಗ ಅದ ವೈರಿನಲ್ಲಪ್ಪ.
ಹಾ, ಮನ್ಯಾಗ್ರಲ್ಲ. ಖರೆ ಐತಿವ.
ಇಲ್ಲಿ ಹಂಗ ನಮ್ಮ ಕಾಕ ಬಾಬಾ ತಿಳಿದು ಮಾತಾಡ್ಲಾಕ್ ಬರ್ತೈತಿ?
ಏ ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಇಲ್ಲ.
ಅದಕ್ಕೆ ಏನು ಹೇಳತ್ತೀರ ಅವರು ಬಿ?
ಹಾ, ಏನು ಹೇಳ್ತಾರ ಮೌಲಾ ಸಾಬ್ರು?
ಯಾರ ತಂಗಿ ಯಾರ ನೀನು, ಯಾತಕ್ಕಾಗಿ ಬಂದಿ, ಯಾರ ಕರೆಸ್ಯಾರ ನಿನ್ನ ಇಲ್ಲಿ ಅಂತ ಕೇಳತ್ಯಾರ.
ಹೌದು ಹೌದ್ರಲ್ಲ.
ಅಂದ್ರ ಈ ಶರೀರಕ್ಕ ಜೀವಾತ್ಮಕ ಹೋಲಿಕೆ ಮಾಡಿ ಹೇಳತ್ಯಾರ.
ಹಾ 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 ಖರೆ ಐತ್ರಲ್ಲ.
ಯಾರ ತಂಗಿ ಯಾರ ನೀನು, ಯಾತಕ್ಕಾಗಿ ಬಂದಿ?
ಹೇಳ್ಯಾರವ್ವ.
ಹಾ, ಯಾಕಂದ್ರ ಯಾರ ಕರೆಸ್ಯಾರ ನಿನ್ನ ಇಲ್ಲಿ ಹೇಳ್ಯಾರು, ಎಷ್ಟು ಮಂದಿ ಕೂಡಿ ಕರೆಸ್ಯಾರು ಅಂತ ಕೇಳತ್ಯಾರ.
ಹಾ, ಹೌದು ಹೌದ್ರಲ್ಲ.
ಎಷ್ಟು ಮಂದಿ ಕೂಡಿ ಕರೆಸ್ಯಾರಂದ್ರ ಪಂಚತತ್ವದ ಪಂಚರು ಕೂಡಿ ಕರೆಸ್ತಾರ ಈ ಶರೀರ ಅನ್ನುವಂಥ ಈ ಭೂಮಿ ತಲೆ ಮ್ಯಾಗ ಬರ್ಬೇಕಾದ್ರ.
ಹಾ, ಹೌದ್ರಿ.
ಶರೀರ ಅಂದ್ರ ಒಂದು ಹೆಣ್ಣಿದ್ದಂಗ, ಜೀವಾತ್ಮ ಅಂದ್ರ ಒಂದು ಗಂಡಿದ್ದಂಗ.
ಹೌದಲ್ಲ.
ಅದಕ್ಕ ಪಂಚ ತತ್ವದ ಪಂಚರ ಕೂಡಿದಾಗ ಆಮ್ಯಾಲ ಆಕಿಂದ ಕರೆಸ್ಯಾರ ಅನ್ನಂಟ್ಲೆ ಅದು ಶರೀರ ಅನ್ನುವಂಥ ಗಡಿಗೆ ತಾ ಬರ್ಬೇಕಾಗ್ಯದಪ್ಪ.
ಹಾ, ಹೌದ್ರಿ.
ಶರೀರ ಅನ್ನುವಂಥ ಹೆಣ್ಣು ಬರ್ಬೇಕಾದ್ರ ಯಾರ್ಯಾರ ಕರೆಸ್ಯಾರ ಅಂದ್ಯಲ್ಲ, ಪೃಥ್ವಿ ಆಪ ತೇಜ ವಾಯು ಆಕಾಶ ಪಂಚ ತತ್ವದ ಪಂಚರು ಇವ್ರ.
ಹಾ, ಯಾರ್ಯಾರಿ? ಹೌದು ಹೌದಲ್ಲ.
ಈ ಶರೀರ ತಯಾರಾಗಬೇಕಾದ್ರೆ ಇವು ಐದು ತತ್ವ ಬೇಕಾಗ್ಯಾವ.
ಹೌದು,
ಇವರಿಂದ ಇದು ತಯಾರಾಗಿ ಬಂದತಿ ಹಿಂಗ ಪೃಥ್ವಿ ಆಪ ತೇಜ ವಾಯು ಆಕಾಶ.
ಖರೆ ಐತವ.
ಈ ಶ ಇವೆಲ್ಲದ್ರಿಂದ ಶರೀರ ಶರೀರ ಬರ್ಬೇಕಾದ್ರೆ ಎಷ್ಟು ಮಂದಿ ಕೂಡ್ಯಾರಪ್ಪ ಅಂತ ಹೇಳ್ಬೇಕಾಗ್ಯದ.
ಹಾ, ಹೌದು ಹೌದ್ರಲ್ಲ.
ಮತ್ತ ಯಾತಕ್ಕಾಗಿ ಕರೆಸ್ಯಾರ ನಿನ್ನ ಆತ ಕೇಳತ್ಯಾರ.
ಹಾ, ಕೇಳ್ತಾರ್ರಿ.
ಯಾತಕ್ಕಾಗಿ ಕರೆಸ್ಬೇಕಾಗ್ಯದ ಗೊತ್ತೈತೇನ?
ಹಾ,
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ನೀನು ಮಾಡಿರುವಂಥ ಕರ್ಮ ಕಳ್ಕೊಲಕ್ಕ ನಿನ್ನ ಜೀವಾತ್ಮ ನಿನ್ನ ಜೀವಾತ್ಮ ಮಾಡಿರುವಂಥ ಕರ್ಮ ಕಳ್ಕೊಬೇಕಾದ್ರ ಅದಕ್ಕೆ ಸಾಥ ಕೊಡ್ಲಾಕ ಈ ಶರೀರ ಅನ್ನುವಂಥ ಹೆಣ್ತಿನ ತಂದು ಕರೆಸಿ ನಿನ್ನ ಕರ್ಮ ಕಳಿಬೇಕಾಗೈತಿ.
ಹಿಂಗ. ಹಾ, ಏನ್ ಮಾಡ್ಯಾನ್ರಿ?
ಅದಕ್ಕೆ ನಾ ಬರಬೇಕಾಗೈತಿ.
ಹೌದು ಹೌದು, ಮಾತು ಖರೆ ಐತ್ಲ.
ನಾನು ನನ್ನ ಉಪಕಾರಕ್ಕೆ ಬಂದಿಲ್ಲ, ನಿನ್ನ ಉದ್ಧಾರ ಮಾಡ್ಲಾಕ ನಾ ಬಂದನ್ ಇಷ್ಟ.
ಇಲ್ಲ, ಸದೋಕಾಲ ಯಾವತ್ತು ಉದ್ಧಾರ ಇವಂಗ.
ನಿನ್ನಲ್ಲಿ ಸ್ವಾರ್ಥಿ ಅದ ಮೌಲಕಕ.
ಹೌದ್ರಿ.
ನಾ ಹೆಣ್ಣಂದ್ರ ಸ್ವಾರ್ಥಿ ಅಲ್ಲ, ನಿನ್ನ ಗಂಡ ದೇವರ ಸ್ವಾರ್ಥಿ ಆಗ್ತದ, ನನ್ನ ಹೆಣ್ಣು ಸ್ವಾರ್ಥಿ ಆಗಂಗಿಲ್ಲ, ನಿಸ್ವಾರ್ಥಿ ಆಗ್ತದ.
ಹಾ ಹಾ, ಖರೆ ಐತವ.
ಹೆಂಗಪ್ಪ ಅಂದ್ರ ದೇವರಾಯಿ ಮಾಡ್ತಾರೆ.
ಹೆಂಗ್ರಿ?
ಈಗ ಒಂದು ಗುಡಿ ಕಟ್ತಾರು, ಕಟ್ಟಿದ ಗುಡಿ ಒಳಗ ದೇವರ ಕುಂಡ್ರಲಾಕ ನೋಡ್ತದ.
ಹಾ ಕಟ್ತಾರಲೆ. ಹೌದು.
ದೇವ್ರ ಕಟ್ಟಿದ ಗುಡಿ ಒಳಗ ತಾನ ಕುಂಡ್ರಲಾಕ ನೋಡ್ತತಿ.
ಹಾ ಹೌದು ಹೌದಲ್ಲ.
ಇದು ಸ್ವಾರ್ಥಿ.
ಹೌದು.
ಏನ ನಿಸ್ವಾರ್ಥಿ?
ಹಾ ಯಾವ್ದ್ರಿ?
ತಾ ಶರೀರ ಅನ್ನುವಂಥ ಗುಡಿ ಒಳಗೆ ಮತ್ತೊಂದ ತನ್ನ ಗರ್ಭದೊಳಗ ಮತ್ತೊಂದ ಜೀವಕ್ಕೆ ಆಸರ ಕೊಡ್ತೈತಿ.
ಹಾ
ಇದು ತಾಯಿ ನಿಸ್ವಾರ್ಥಿ.
ಖರಿ ಐತಿ ಅವ್ವ,
ನನಗ ನಿನಗ ಜಮೀನ ಆಸ್ಮಾನ ಫರಕ್ ಆಗ್ತದ ಕಾಕ.
ಭಾಳ ಅಂತರ ಐತಿ ಅವ್ವ.
ಭಾಳ ಶಾಣೆ ಅದಿರಿ, ಅಧ್ಯಾತ್ಮ ಕೇಳಕತ್ತೀರಿ, ಯಾವಾರಗಳು ನನಗೂ ತಿಳಿತದ.
ಹೌದ್ರಲ್ಲ?
ಅದಕ್ಕೆ ಏನು ಹೇಳಕತ್ಯಾರು?
ಏನಂತ ಹೇಳ್ತಾರೆ ಅವ್ವ?
ಯಾತಕ ಕರೆಸ್ಯಾರಪ್ಪ ಅಂತಂದ್ರ ನಿನ್ನ ಕರ್ಮ ಮಾಡಿರುವಂಥ ಕರ್ಮ ಕಳಿಲಾಕ ನನ್ನ ಇಲ್ಲಿ ಕರೆಸ್ಯಾರು.
ಹಾ
ನಿನಗಾದ್ರೂ ಸಹಿತ ನಾ ಜೋಡಿರ್ಲಿಕ್ಕ ನಡೆಯಂಗಿಲ್ಲ.
ನಡೆಯಂಗಿಲ್ಲ ಅವ್ವ,
ಬಹಿರಂಗದೊಳಗ ಗಂಡ ಹೆಂಡತಿ ಜೋಡಿರೋದು ಬ್ಯಾರೆ, ಈ ಅಂತರಂಗದೊಳಗ ನಿನ್ನ ಜೀವಾತ್ಮ ಅನ್ನುವಂಥ ಗಂಡ ಮಾಡಿರುವಂಥ ಕರ್ಮ ಕಳ್ಕೊಲಾಕ ಶರೀರ ಅನ್ನುವಂಥ ಹೆಂಡತಿನ ಹುಡುಕ್ಯಾಡ್ಕೋತ ತಾನ ಬಂದತಿದ.
ಇದು ಬೇರೆ ಇಲ್ಲ. ಹಾ ಹೌದು. ತಾನ ಬಂದಾನಲ್ಲ.
ನಾನಾಗೆ ನಿನ್ನ ತ್ಯಾಕ ಬಂದಿಲ್ಲ, ನೀನಾಗೆ ನನ್ನ ತ್ಯಾಕ ಬಂದದಿ.
ಇಲ್ಲ. ಹೌದಾ?
ಅದು ಹೆಂಗ?
ಅದು ಹೆಂಗ ತಂಗಿ?
ಸುಮ್ಮ ಸಣ್ಣದೊಂದು ಉದಾಹರಣೆ ಕೊಡ್ತಾನ ಮೌಲಕಾಕ ನಿನಗ.
ಕೊಡ್ಲೆ.
ಆಯ್ತು, ವಯಸ್ಸೊಳಗೆ ನೀ ದೊಡ್ಡವ ಇರ್ಬೇಕು, ನಾ ಸಣ್ಣಕ್ಕೆ ಸಣ್ಣ ಬಾಯಿಲೆ ದೊಡ್ಡ ಮಾತು ಅನಬಾರದು ನಿನಗ. ಅಂದ್ರೆ ಶುರುವಾತಿಗೆ ಸ್ವಲ್ಪ ಬರ್ಲಾಕ ನನಗೂ ಲೇಟ್ ಆಗಿತ್ತು, ಏನೋ ಎದ್ದು ಕಾರ್ಯಕ್ರಮ ಮಾಡ್ಲಾಕತ್ತಿದ್ರೆ ನೀವು ಇಲ್ಲಿ ಹಿಡಿದಿದ್ರಿ ಹಿಡೀಲಿ.
ಹ ಹೌದು ಹೌದು, ಖರೆ ಐತ್ರಲ್ಲ. ಹೌದಾ?
ನೋಡು, ಈಗ ಸದ್ದ ಒಬ್ಬ ಬಾಡಿಗೆ ಕೇಳ್ತಾನೆಪ್ಪ ಬಂದವ ಮನಿ.
ಹಾ ಹಾ ಕೇಳ್ತಾನಲ್ಲ.
ಏನಂತ ಹೇಳಿ,
ಏನಂತೆ ತಂಗಿ?
ನಾವೊಂದು ನಾಲ್ಕು ದಿವಸ ಮನಿ ಬೈತಂದ್ರ ಕುಡ್ರಿ, ನಾಲ್ಕು ದಿವಸ ಬಾಡಿಗೆ ಇರಾವದ ನೀ ಊರಾಗ, ನಾಲ್ಕು ದಿವಸ ನಾ ಬಾಡಿಗೆ ಇರಾವದ ನೀ ಊರಾಗ ಒಂದು ಮನಿ ಕೊಡ್ರಿ ಅಂತ ಕೇಳ್ತಾನವ.
ಹೌದಲ್ಲ? ಹಾ ಕೇಳ್ತಾನು.
ಮನಿ ಇದ್ರನ ಬಾಡಿಗೆ ಕೊಡ್ಲಾಕ ಬರ್ತತಿ ಆ ಊರಾಗ.
ಖರೆ ಐತ್ಲ?
ಆ ಮನಿ ಇದ್ರನ ನೀ ಬಾಡಿಗೆ ಇರಾವದಿ, ಮ ಮನಿ ಇರ್ಲಿಕ್ಕಂದ್ರ ನೀ ಎಲ್ಲಿ ಇರಾವದಿ?
ಹೌದ ಹೌದು. ಎಲ್ಲಿ ಇರ್ತೀವಿ ತಮ್ಮ?
ಹಂಗ ನೋಡ, ನನ್ನ ಶರೀರ ಅನ್ನುವಂಥ ಮನಿ ಇದ್ರ ನಿನ್ನ ಜೀವಾತ್ಮ ಅನ್ನುವಂಥ ಒಳಗ ಬಂದು ಬಾಡಿಗೆ ಅದ ನನ್ನಲ್ಲಿ ಇಷ್ಟ.
ಹೌದು ಹೌದಲ್ಲ.
ಯಾವಾಗ ಹೇಳಂತ್ರ ಹೇಳತನ, ಯಾವಾಗ ಹೇಳತನ ಅವಾಗ ಹೇಳ್ಬೇಕು, ಯಾವಾಗ ಕುಂಡ್ರತನ ಅವಾಗ ಕುಂಡ್ರಬೇಕ.
ಹಾ ಇವಂದ
ಆವಂದ್ರ ಆವು, ಜಾವ ಅಂದ್ರ ಜಾವ, ಊಟ ಅಂದ್ರ ಊಟ, ಬೇಟ ಅಂದ್ರ ಬೇಟ.
ಹೌದಲ್ಲ.
ನನ್ನ ಕೈಯಾಗ ಬಾಡಿಗೆ ಎತ್ತಿದ್ದಂಗ ನೀ.
ಇವಂದು ಗ್ಯಾರಂಟಿ ನಮಗಿಲ್ಲ.
ಸೋಮ ಎಂಟು ದಿವ್ಸ ತಕ ಬಾಡಿಗೆ ಎತ್ತಿ ಹೆಂಗ ಮಂದಿ ಹೊಲದಾಗ ತಿರುಗಾಡಿ ದುಡುಕಿ ಮಾಡೋದು ಅಟ್ಟ ಐತಿ ನಿನ್ನ ಕೆಲಸ.
ಹೆಂಗ್ಯವ? ಹೌದ?
ಹಂಗ ಈ ಶರೀರ ಅನ್ನುವಂಥ ಏಳು ಏಳು ಸೀಮಿ ಹೊಲದಾಗ ದುಡಿಬೇಕಾಗೈತಿ ನೀ.
ಹಾ ಹಾ ದುಡ್ಬೇಕಾಗಿದ್ದಲ್ಲ,
ಇದನ್ನ ಬಿಟ್ಟು ಕಡಿಯಾಕಿಲ್ಲ ನಿನ್ನ ಕೆಲಸ.
ಜಾಗನೇ ಇಲ್ಲಿ ಇವಂಗ.
ಉಣೋದು ಇಲ್ಲೇ, ತಿನ್ನೋದು ಇಲ್ಲೇ, ಬೀಳೋದು ಇಲ್ಲೇ, ಸಾಯೋದಿಲ್ಲೇ. ಸತ್ತ ಮೇಲೆ ನಿನ್ನ ಓದ್ ಹೋಗಿಬೇಕಾದ್ರ ಮಣ್ಣ ಮಣ್ಣಂದ್ರೆ ಹೆಣ್ಣ.
ಹೌದು ಹೌದ್ಯವ,
ಮತ್ತ ನಾ ಎಲ್ಲಿ ಹೋದ್ರೂ ಬೇಕ.
ಬಿಟ್ಟಿಲ್ಲ ಬ್ಯಾನ,
ಈ ಸಾತುವರಿ ಸೀಮ್ಯಾಗ ಬಡ್ದಾಡ್ಬೇಕಾರೆ ಈ ಏಳು ಪದರ ಚರ್ಮ ಬಿಟ್ರೆ ಬ್ಯಾರೆ ಕಡೆ ಇಲ್ಲ ನಿನ್ನ ಕೆಲಸ.
ಜಾಗನೇ ಇಲ್ಲಿ ಇವಂಗ
ಏಳು ಪದರ ಚರ್ಮ, ಏಳು ಮಹಡಿ ಮನಿ ನಿನಗ ಬೇಕ, ಮೂರುವರಿ ಮೊಳ ಶರೀರ ನಿನಗ ಬೇಕ.
ಬೇಕಲ್ಲ. ಹಾ ಬೇಕು.
ಇದೆಲ್ಲ ಇದ್ದಾಗ ನಿನ್ನ ಆಟ.
ಹೌದು.
ಅದಕ್ಕೆ ಈಗೇನು ಹೇಳತ್ಯಾರು ಅವರು?
ಏನಂತ ಹೇಳ್ತಾರೆ ಯವ್ವ?
ನಾಂದಿ ಹಾಡ್ಯಾರಪ್ಪ ಸ್ತೋತ್ರ ಪದ ಹಾಡಿ ನಾವು ಅವ್ರಿಗೆ.
ಹೌದು, ಚಾನ್ಸ್ ಕೊಡೋನು.
ಅದಕ್ಕೇನು ಹೇಳಾರು? ತತ್ವ ಸಾರ ಮಾತು ನಿನಗೆ ನಡಿ.
ಹಾ ನಡೀಲಿ.
ನಮಸ್ಕಾರ ರೀ.
ತತ್ವಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತೆ.
ಏನೋ ಹೌದವ್ವ.
ಏ ಚಿತ್ತ ಕೊಟ್ಟ ಕುತ್ತ ಕೇಳೋ
ಕವೇಶ್ವರ
ಏ ಹೇಳಿದರ ಕೇಳುವ ಅಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಪರಬ ಇಂದ ನಿರ್ಧಾರ.
ಕೇಳವಲ್ಲಿ ಹೋಗತಿ ಅವಲ್ಲಿ ನೀ ಹೋಗು ಹಾದಿ ಪರಬಾರ ಇಲ್ಲ ನಿರದಾರ ಗೆ ಆಗ ಆಗೆ ಆಗ ಗೆ ಆ.
ಏ ಹೇಳಿದರ ಕೇಳುವ ಅಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಎಂದ ನಿರ್ಧಾರ.
ಅವಲ್ಲಿ ನೀ ಪರಬಾರ ಇಲ್ಲ ಆಗೆ ಆಗ ಗೆ ಆ.
ಹೊದಗಿನಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆ,
ಮುಂದೇನ ಹೌದಲ್ಲ.
ಏ ಹಿಂದ ಸತ್ತಂಗ್ ಸಾಯ್ಬ್ಯಾಡೋ ನೀ ಮುಂದ. ಏ ಮೂರ ದಿನದ ಬಾಜಾರ ಮಾಡಿಕೊ, ಸಮಯದಮೆ ಭಾವಗುಣ ತಿಳದಿ ಮುಂದ ಹೊಳದಿಯಿಂದ.
ಮಾಡಿಕೊಳ್ಳ ವ್ಯಾಪಾರ ಸಮೇತ ಮೇಲ ತಿಳಿದಿಲ್ಲ ತೆಲ್ಲ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಏ ಮೂರ ದಿನದ ಬಾಜಾರ ಮಾಡಿಕೊ, ಸಮಯದಮೆ ಭಾವಗುಣ ತಿಳದಿ ನಿನಗ ಹೊಳದಿಯಿಂದ.
ವ್ಯಾಪಾರ ಸಮೇತ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಹಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬೇಟ,
ಮತ್ತೇನಾಯ್ತವ?
ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ.
ಆ
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಕಾಲಿ ಜಂತ್ರಲಾಗ ಒಗದಿ ಉಪರಾಟಿ.
ಅಂದಾಟಿ ಜಗದ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಕ ಜಂತ್ರಲಾಗ ಒಗದಿ ಉಪರಾಟಿ ಜೇಗ.
ಒಬ್ಬರಾಟಿ ಜಗದ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ನಿನ್ನ ಮನೆಯ ಮಾಡಲಿಲ್ಲೋ ಗಟ್ಟಿ
ಮಾಡಲಿಲ್ಲ ಗಾಟಿ ಕೆಳಗಟ್ಟೆ ಮಾಡಲಿಲ್ಲ ಗಾಟಿ ಆ.
ತಟ್ಟಿ ತಾಳ ಹರದ ಮೂರ ಬಟ್ಟಿಯ.
ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಒಂದ ದಿನ ಹೋಗುದು ಗುಳೆ ಕಟ್ಟಿ
ಗುಳ ಕಟ್ಟಿ ಹೋಗುದ ಗುಳ ಕಾಟಿ ಕೆಳಕಟ್ಟಿ ಹೋಗುದ ಗುಳು ಕಾಟಿ ಆ.
ತಾರ ಉಡ್ದಾರ ಲಂಗೋಟಿಯ.
ಗೋಟಿ ಆಗೆ ಆಗ ಹಾಗೆ ಆಗ
ಬಂದು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮಾತ.
ಹೌದವ್ವ.
ಏ ಗಟ್ಟಿ ಮನಿ ಕಟಸಿದ್ಯೋ ಕಾಯಾಪುರ.
ಆ,
ಏ ಹೇಳಿದಾರ ಕೇಳವ ಅಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಇಲ್ಲ ನಿರ್ಧಾರ.
ಆ, ಯಾವಲೆ ನೀವು ಬರಬ ಇಲ್ಲ ಹಾಗೆ ಹಾಗೆ ಆ.